ಓಕೆನಾ? ಓಕೆನಾ?
ಲೋಗೋ ಡೌನ್ ಮಾಡಿರಿ.
ರೈಟ್.
Big TV Sheikh sir.
Hubballi Dharwad commissionerate ವ್ಯಾಪ್ತಿಯ ಓಲ್ಡ್ ಹುಬ್ಬಳ್ಳಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ನಿನ್ನೆ ಸಂಜೆ ಒಂದು ಘಟನೆ ಆಗಿದೆ. ಆ ಘಟನೆಯಲ್ಲಿ ಸುಮಾರು 43 ವರ್ಷ ವಯಸ್ಸಿನ ಒಬ್ಬ ವ್ಯಕ್ತಿ ತನ್ನ ಶಾಲೆ ಮತ್ತು ವಿದ್ಯಾಭ್ಯಾಸಕ್ಕೆ ಅಂತ ಹೋಗಿ ಒಂದು ಅಪ್ರಾಪ್ತ ಬಾಲಕಿ, 13-14 ವರ್ಷದ ಹುಡುಗಿ, ಮತ್ತು ಆ ಹುಡುಗಿ ತಂಗಿ ಜೊತೆ ಬರ್ತಿರುವಂಥ ಸಂದರ್ಭದಲ್ಲಿ ಅಡ್ಡಗಟ್ಟಿದ್ದಾನೆ. ಮತ್ತು ಆಕೆಗೆ ಡಿಕ್ಕಿ ಹೊಡೆದು, ಸಾರಿ ಬೈ ಮಿಸ್ಟೇಕ್ ಡಿಕ್ಕಿ ಹೊಡೆದ್ಬಿಟ್ಟೆ ಅನ್ನೋ ರೀತಿ ನಡ್ಕೊಂಡಿದ್ದಾನೆ. ಅದಾದಮೇಲೆ ಆ ಮಕ್ಕಳು ಹೆದರಿ ಸ್ವಲ್ಪ ಫಾಸ್ಟಾಗಿ ಹೋಗುವಂಥ ಸಂದರ್ಭದಲ್ಲಿ ಅವ್ರಿಗಿಂತ ವೇಗವಾಗಿ ಹೋಗ್ಬಿಟ್ಟು ಒಂದು ಜಾಗದಲ್ಲಿ ತನ್ನ ಖಾಸಗಿ ಅಂಗವನ್ನು ಪ್ರದರ್ಶನ ಮಾಡುವಂಥ ಕೆಲಸ ಮತ್ತು ಅವಳನ್ನ ಲೈಂಗಿಕ ಕ್ರಿಯೆಗೆ ಆಹ್ವಾನ ನೀಡೋ ರೀತಿಯಲ್ಲಿ ಸನ್ನೆಗಳು ಮಾಡುವಂಥ ಪ್ರಕರಣದ ಹಿನ್ನೆಲೆಯಲ್ಲಿ ಒಂದು ಪೋಕ್ಸೋ ಪ್ರಕರಣ ದಾಖಲು ಮಾಡಿಕೊಂಡು ಆ ವ್ಯಕ್ತಿ ಯಾರಿದ್ದ ಅವನ್ನ ಅರೆಸ್ಟ್ ಮಾಡಲಾಗಿದೆ. ಅವನು ಪ್ರೊಡ್ಯೂಸ್ ಮಾಡಿದ್ದಾರೆ ನ್ಯಾಯಾಲಯಕ್ಕೆ ಮತ್ತು ಪೊಲೀಸ್ ಕಸ್ಟಡಿ ಕೂಡ ತಗೊಳ್ಳೋದಕ್ಕೆ ನಾನು ಸೂಚನೆ ಕೊಟ್ಟಿದ್ದೇನೆ. ಮತ್ತು ಅವನ ಹಿಂದಿನ ಯಾವುದಾದ್ರು ಪ್ರಕರಣಗಳಲ್ಲಿ ಭಾಗಿಯಾಗಿರೋದ್ರ ಬಗ್ಗೆ ನಮಗೆ ಸದ್ಯಕ್ಕೆ ಮಾಹಿತಿ ಲಭ್ಯ ಆಗಿಲ್ಲ. ಅವನ ಮೊಬೈಲ್ ಸೇರಿದಂತೆ ಮತ್ತು ಬೇರೆ ಬೇರೆ ಅವನ ಫ್ರೆಂಡ್ ಸರ್ಕಲ್ ಯಾವುದಿದೆ, ಅವನ ಎಲ್ಲೆಲ್ಲಿ ಓಡಾಡ್ತಿದ್ದ ಮತ್ತು ಅವನು ವಾಸ ಮಾಡ್ತಿದ್ದ ಸ್ಥಳ ಯಾವುದು, ಅವನು ಇದೇ ರೀತಿ ಬೇರೆ ಯಾರಿಗಾದ್ರು ತೊಂದರೆ ಕೊಟ್ಟಿದ್ದಾನ ಅಥವಾ ಇವನಿಂದ ಏನಾದರೂ ತೊಂದರೆಗೆ ಒಳಗಾಗಿರುವಂಥದ್ದು ಬೇರೆ ಯಾರಾದರೂ ಇದ್ದಾರಾ ಅನ್ನುವಂಥದ್ದನ್ನು ಪರಿಶೀಲನೆ ಮಾಡಲಿಕ್ಕೆ ಮತ್ತು ಸಮಗ್ರ ತನಿಖೆ ಮಾಡಲಿಕ್ಕೆ ನಾವು ಸೂಚನೆ ಕೊಟ್ಟಿದ್ದೇವೆ.
ಸರ್, ಈಗ ಕಮರಿಪೇಟೆ ಲಿಮಿಟ್ಸ್ ಒಂದು ಕೌಲ್ಪೇಟೆ ಹತ್ರ ಏನೋ ಒಂದು ಅದೇ ಆಸ್ತಿ ಹಲ್ಲೆ ಮಾಡಿದೆ ಸರ್ ಫ್ಯಾಮಿಲಿ ಮೇಲೆ.
ಅದೇ ಡೀಟೇಲ್ಸ್ ತೊಗೊಂಡು ಕೊಡಲ್ಲ, ಒಂದು 5 ನಿಮಿಷ ವೇಟ್ ಮಾಡಿ.
ಹ್ಞೂ.
ಕೇಸ್ ಆಗಿದೆ. ಮತ್ತು 307 ಕೇಸ್ ಆಗಿದೆ.
ಹ್ಞೂ.
ಒಂದು 8-9 ಜನ ಅರೆಸ್ಟ್ ಆಗಿದೆ. ಅಂದರೆ 6-7 ಜನ ಏನೋ ಅರೆಸ್ಟ್ ಆಗಿದೆ.
ಸರಿ.
ಈಗ 6 ಜನ ಸ್ಟೂಡೆಂಟ್ಸ್ಗಳು ಸೇರಿದಂತೆ ಡೀಟೇಲ್ಸ್.
ಸರ್.